ನಮಸ್ತೆ ಎಲ್ರಿಗೂ, welcome to our channel. ಇಂದು ನೋಡ್ರಿ, ನಾವು ಹತ್ತನೇ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು. ಇದರಲ್ಲಿ ನೋಡ್ರಿ, ಇಂದು ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರು. ಈ ನಾಲ್ಕು ಪಾಯಿಂಟ್ ಮೂರರಲ್ಲಿ ನೋಡ್ರಿ, ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ. ಒಂದನೇದು ನೋಡ್ರಿ, ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಐದು is equal to zero. ಇದರಲ್ಲಿ ನೋಡ್ರಿ, ಎ ಎಷ್ಟಿದೆ ರೀ? ಎರಡು. ಬಿ ಮೈನಸ್ ಮೂರಿದೆ, ಸಿ ಪ್ಲಸ್ ಐದಿದೆ. Delta is equal to b square minus four a c. Delta is equal to b square ಅಂದರೆ ಎಷ್ಟಿದೆ ರೀ ಇಲ್ಲಿ? ಮೈನಸ್ ಮೂರು ಸ್ಕ್ವಯರ್ ಮೈನಸ್ ನಾಲ್ಕು ಇಂಟು ಎ ಅಂದರೆ ಎರಡಿದೆ, ಸಿ ಅಂದರೆ ಐದಿದೆ. ಒಂಬತ್ತು ಮೈನಸ್ ಐದೇಳು ಹತ್ತು, ಹತ್ತು ನಾಲ್ಕಲೆ ನಲವತ್ತು, ಮೈನಸ್ ಮೂವತ್ತೊಂದಾಯಿತು. Delta is less than zero. ಇದು ಝೀರೋಕ್ಕಿಂತ ಚಿಕ್ಕದಾಗಿದೆ. ಡೆಲ್ಟಾವು ಝೀರೋಕ್ಕಿಂತ ಲೆಸ್ ದೆನ್ ಝೀರೋ ಆಗಿದೆ. ಮೂಲಗಳು ಊಹಾ ಸಂಖ್ಯೆಗಳಾಗಿವೆ. That implies ಮೂಲಗಳು ಊಹಾ ಸಂಖ್ಯೆಗಳಾಗಿವೆ. ನೆಕ್ಸ್ಟ್ ಎರಡನೇದು ನೋಡ್ರಿ, ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ರೂಟ್ ಮೂರು ಎಕ್ಸ್ ಪ್ಲಸ್ ನಾಲ್ಕು is equal to zero. ಇಲ್ಲಿ ನೋಡ್ರಿ, ಎ is equal to ಮೂರಿದೆ, B minus ನಾಲ್ಕು ರೂಟ್ ಮೂರಿದೆ, ಸಿ ಎಷ್ಟಿದೆ ರೀ ಇಲ್ಲಿ? ನಾಲ್ಕಿದೆ. ಇಲ್ಲಿಯೂ ಕೂಡ ನಾವು b square minus four a ಸಿಯಲ್ಲಿ ಬೆಲೆಗಳನ್ನು ಹಾಕಿದಾಗ ಬಿ ಬೆಲೆ ಮೈನಸ್ ನಾಲ್ಕು ರೂಟ್ ಮೂರು square minus four a c ಅಂದರೆ ನೋಡ್ರಿ, ನಾಲ್ಕು ಇಂಟು ಮೂರು ಇಂಟು ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಇಲ್ಲಿ ನೋಡ್ರಿ, ಇಲ್ಲಿಯೂ ಕೂಡ ರೂಟ್ ಮೂರು ಅಂದರೆ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಮೈನಸ್ ನಲವತ್ತೆಂಟು ಎಷ್ಟಾಯ್ತು ರೀ ಇಲ್ಲಿ? ಝೀರೋ. ಇಲ್ಲಿ ನೋಡ್ರಿ, that implies delta is zero ಆದಾಗ ಮೂಲಗಳು ವಾಸ್ತವ ಮತ್ತು ಸಮನಾಗಿ ಇರುತ್ತವೆ. Minus b by two a minus b by two is equal to minus into bracket minus four root three divided by two into bracket three comma minus into bracket minus four root three divided by two into bracket root three. Four root three by six, four root three by six is two root three by three, two root three by three, two by root three, two by root three ಆಗಿರುತ್ತೆ. ಓಕೆನಾ? ಈಗ ಮೂರನೇದು ನೋಡ್ರಿ, ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಮೂರು is equal to zero ಆದಾಗ ಇದರಲ್ಲಿ ಎ ಎಷ್ಟಿದೆ ರೀ? ಎರಡು. ಬಿ ಮೈನಸ್ ಆರು ಇದೆ, ಸಿ ಮೂರಿದೆ. ಓಕೆನಾ? ಈಗ ನೋಡ್ರಿ, b square minus four a ಸಿಯಲ್ಲಿ ಬೆಲೆಗಳನ್ನು ಹಾಕಿದಾಗ ನಮಗೆ ಡೆಲ್ಟಾ ಬೆಲೆ ಮೂವತ್ತಾರಲ್ಲಿ ಇಪ್ಪತ್ನಾಲ್ಕು ಹೋದರೆ ಎಷ್ಟಾಯ್ತು ರೀ?
ಹನ್ನೆರಡು ಬರ್ತಾ ಇದೆ. ಇದು ಗ್ರೇಟರ್ ದೆನ್ ಝೀರೋ ಆಗಿದೆ. ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿವೆ. Minus b plus root delta minus b minus of root delta by two a by two a, ಓಕೆನಾ? ಇದರಲ್ಲಿ ನಾವು ಬೆಲೆಗಳನ್ನು ಹಾಕಿದಾಗ ನಮಗೆ ಎಷ್ಟು ಬರ್ತಾ ಇದೆ ರೀ ಆನ್ಸರು? ಮೂರು plus root three by two comma ಮೂರು minus root three by two ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಎರಡು x square plus k x plus ಮೂರು is equal to zero. ಇದರಲ್ಲಿ ಎ ಎರಡಿದೆ, ಬಿ ಕೆ ಇದೆ, ಸಿ ಮೂರಿದೆ. ಇಲ್ಲಿಯೂ ಕೂಡ b square minus four a c zero, k square minus four a c ಎಷ್ಟು ಬರ್ತಾ ಇದೆ ರೀ? Minus twenty four is equal to zero, ಓಕೆನಾ? K square is equal to twenty four, k is plus or minus root of twenty four, plus or minus ನಾಲ್ಕು ಆರಲ್ಲಿ ಇಪ್ಪತ್ನಾಲ್ಕು, ನಾಲ್ಕನ್ನು ಹೊರಗಡೆ ತೆಗೆದಾಗ ಎರಡು ಬರುತ್ತೆ, ರೂಟ್ ಆರು, ಓಕೆನಾ? ಕೆ ಬೆಲೆ plus or minus two root six ಆಗಿದೆ. ನೆಕ್ಸ್ಟ್ ನೋಡ್ರಿ, k x into bracket x minus two plus six is equal to zero, k x square minus ಎರಡು ಕೆ ಎಕ್ಸ್ ಪ್ಲಸ್ ಆರು is equal to zero. ಇದರಲ್ಲಿ ಎ ಎಷ್ಟಿದೆ ರೀ? ಕೆ ಇದೆ, b minus two k, c six ಇದೆ. B square minus four a c zero ಅಂತ ನಾವು ಇದರಲ್ಲಿ ಬೆಲೆಯನ್ನು ಹಾಕಿದಾಗ ನಮಗೆ ಆನ್ಸರ್ ಎಷ್ಟು ಸಿಗ್ತಾ ಇದೆ ರೀ? Four k is equal to zero, k minus six is equal to zero, k is zero, k is six ಅನ್ನೋ ಆನ್ಸರ್ ನಮಗೆ ಬರ್ತಾ ಇದೆ. ಎರಡನೇದು ನೋಡ್ರಿ, ಎಂಟುನೂರು ಮೀಟರ್ ಸ್ಕ್ವಯರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ, ಓಕೆನಾ? ಈಗ ಮಾವಿನ ತೋಟದ ಅಗಲ ಎಲ್ ಅಂತ ತಗೊಳ್ಳೋಣ, ಉದ್ದವನ್ನು ಎರಡು ಎಲ್ ಅಂತ ತಗೊಳ್ಳೋಣ. ಮಾವಿನ ತೋಟದ ವಿಸ್ತೀರ್ಣ ನೋಡ್ರಿ, ಉದ್ದ ಇಂಟು ಅಗಲ ಎಲ್ ಇಂಟು ಟು ಎಲ್ ಅಂದಾಗ ನಮಗೆ is equal to ಎಂಟುನೂರು ಅಂತ ತಗೊಳ್ಳೋಣ. ಎರಡು L square is equal to ಎಂಟುನೂರು, then L square is equal to ಎಂಟುನೂರು ಬೈ ಎರಡು ಅಂದಾಗ ಇದು ನಾಲ್ಕುನೂರು ಬರುತ್ತೆ. ಎರಡೊಂದ್ಲೆ ಎರಡ ನಾಲ್ಕಲ್ಲಿ ಎಂಟು, ಎರಡು ಸೊನ್ನೆ ಅಂದರೆ ನಾಲ್ಕುನೂರು ಬರುತ್ತೆ. L is equal to plus or minus of root four hundred ಅಂದಾಗ ನಾಲ್ಕುನೂರರ ವರ್ಗಮೂಲ ಇಪ್ಪತ್ತು ಇಪ್ಪತ್ತಲೇ ನಾಲ್ಕುನೂರು ಆಗುತ್ತೆ, ಓಕೆನಾ? ಈಗ ಮಾವಿನ ತೋಟದ ಅಗಲ ಎಲ್ is equal to ಇಪ್ಪತ್ತು ಮೀಟರ್, ಉದ್ದ two L is equal to ನಲವತ್ತು ಮೀಟರ್ ಆಗಿದೆ, ಓಕೆನಾ? ಈಗ ಮೂರನೇದು ನೋಡ್ರಿ, ಕೆಳಗೆ ಸೂಚಿಸಿರುವಂತಹ ಸನ್ನಿವೇಶವಿರಲು ಸಾಧ್ಯವೇ? ಹಾಗಿದ್ದರೆ ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ.
ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷಗಳಾಗಿವೆ. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷ ಆದರೆ ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧವು ನಲವತ್ತೆಂಟು ವರ್ಷಗಳಾಗಿತ್ತು. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸಿನ ಗುಣಲಬ್ಧ ನಲವತ್ತೆಂಟು ವರ್ಷವಾಗಿತ್ತು. ಒಬ್ಬನ ಸ್ನೇಹಿತನ ವಯಸ್ಸು ಎಕ್ಸ್ ಅಂತ ತಗೊಳ್ಳೋಣ, ಇನ್ನೊಬ್ಬಂದು ಇಪ್ಪತ್ತು ಮೈನಸ್ ಎಕ್ಸ್ ಅಂತ ತಗೊಳ್ಳೋಣ. ಇವಾಗ ನಾಲ್ಕು ವರ್ಷದ ಹಿಂದೆ ಮೊದಲನೇ ಸ್ನೇಹಿತನ ವಯಸ್ಸು ಎಕ್ಸ್ ಮೈನಸ್ ನಾಲ್ಕು ಹಿಂದೆ ನಾಲ್ಕು ವರ್ಷದ ಹಿಂದೆ ಎರಡನೇ ಸ್ನೇಹಿತನ ವಯಸ್ಸು ಇಪ್ಪತ್ತು minus x minus four is equal to ಹದಿನಾರು ಮೈನಸ್ ಎಕ್ಸ್ ಆಗುತ್ತೆ. ಓಕೆನಾ? ಈಗ x minus four into bracket ಹದಿನಾರು minus x is equal to ನಲವತ್ತೆಂಟು. ಇದನ್ನು ನಾವು ಸಮೀಕರಣವನ್ನು ಬಿಡಿಸಿದಾಗ ನಮಗೆ ಹದಿನಾರು x square minus x square minus ಅರವತ್ನಾಲ್ಕು ಪ್ಲಸ್ ಮೈನಸ್ ನಲವತ್ತೆಂಟು is equal to zero. ಇದು ನಮಗೆ ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ನೂರ ಹನ್ನೆರಡು is equal to zero ಬರುತ್ತೆ. ಮೈನಸನ್ನು ಒಳಗಡೆ ಗುಣಾಕಾರ ಮಾಡಿದಾಗ A is one, then B is minus twenty, C is plus one one two ಆಗಿದೆ. ಇಲ್ಲಿ ನೋಡಿರಿ, ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ, ಅಲ್ಲಿ ನಾವು ಬೆಲೆಯನ್ನು ಹಾಕಿದಾಗ minus twenty square minus four into bracket one into one one two ಅಂತ ಹಾಕಿದಾಗ ನಾಲ್ಕುನೂರು ಮೈನಸ್ ನಾಲ್ಕುನೂರ ನಲವತ್ತೆಂಟು. ಇದರಲ್ಲಿ ಇದನ್ನು ತೆಗೆದಾಗ ನಮಗೆ ಆನ್ಸರ್ ಎಷ್ಟು ಬರ್ತಾ ಇದೆ ರೀ? ಮೈನಸ್ ನಲವತ್ತೆಂಟು. ಈ ವರ್ಗ ಸಮೀಕರಣಕ್ಕೆ ಮೂಲಗಳು ಇರುವುದಿಲ್ಲ, ಆದ್ದರಿಂದ ಪ್ರಶ್ನೆಯಲ್ಲಿ ವಿವರಿಸಿರುವ ಸನ್ನಿವೇಶ ಇರಲು ಸಾಧ್ಯವೇ ಇಲ್ಲ. ಓಕೆನಾ? ಈಗ ನಾಲ್ಕನೇ ಪ್ರಶ್ನೆ ನೋಡ್ರಿ. ಸುತ್ತಳತೆ ಎಂಬತ್ತು ಮೀಟರ್ ಮತ್ತು ವಿಸ್ತೀರ್ಣ ನಾಲ್ಕುನೂರು ಮೀಟರ್ ಸ್ಕ್ವೇರ್ ಇರುವ ಒಂದು ಆಯತಾಕಾರದ ಉದ್ಯಾನವನವನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಈಗ ನೋಡ್ರಿ, ಉದ್ದವನ್ನು ನಾವು ಉದ್ದ ಮತ್ತು ಅಗಲಗಳು ಎಲ್ ಮತ್ತು ಬಿ ಆಗಿರಲಿ. ಎಲ್ ಮತ್ತು ಬಿ ಅನ್ನು ಉದ್ದ ಮತ್ತು ಅಗಲ ಅಂತ ತಗೊಳ್ಳೋಣ. ಹಾಗಿದ್ದಾಗ ಸುತ್ತಳತೆ ನೋಡ್ರಿ, ಎರಡು into bracket L plus B is equal to ಎಂಬತ್ತು, L plus B is equal to ಎಂಬತ್ತು ಬೈ ಎರಡು, ಎರಡು ಒಂದ್ಲೆ ಎರಡು ನಲವತ್ತಲೆ, ಎಲ್ is equal to ನಲವತ್ತು ಮೈನಸ್ ಬಿ ಆಯ್ತು. ಇಲ್ಲಿ ಪ್ಲಸ್ ಬಿ ಕಡೆ ಬಂದಾಗ ಮೈನಸ್ ಬಿ ಆಗುತ್ತೆ. ವಿಸ್ತೀರ್ಣ L into B is equal to ನಾಲ್ಕುನೂರು. ನೋಡ್ರಿ, ಎಲ್ ಇಂಟು ಬ್ರ್ಯಾಕೆಟ್ ನಲವತ್ತು minus of L is equal to ನಾಲ್ಕುನೂರು, ನಲವತ್ತು L minus of L square is equal to ನಾಲ್ಕುನೂರು. ಒಳಗಡೆ ಗುಣಿಸಿದಾಗ ಎಷ್ಟು ಬರ್ತಾ ಇದೆ ಇಲ್ಲಿ? Minus of L square minus ನಲವತ್ತು ಎಲ್ ಪ್ಲಸ್ ನಾಲ್ಕುನೂರು is equal to zero ಆಗುತ್ತೆ. ಇಲ್ಲಿ ನೋಡ್ರಿ, A is a one, B is a minus ನಲವತ್ತು, ಸಿ ಅಂದರೆ ಎಷ್ಟಾಯ್ತು ಇಲ್ಲಿ? ನಾಲ್ಕುನೂರು ಬರ್ತಾ ಇದೆ. B square minus four A ಸಿಯಲ್ಲಿ ನಾವು ಬೆಲೆಗಳನ್ನು ಹಾಕಿದಾಗ ಮೈನಸ್ ನಲವತ್ತು ಸ್ಕ್ವಯರ್ ಮೈನಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಒಂದು ಇಂಟು ನಾಲ್ಕುನೂರು ಅಂತ ಬೆಲೆಯನ್ನು ಹಾಕಿದಾಗ ನಮಗೆ ಒಂದು ಸಾವಿರದ ಆರುನೂರು ಮೈನಸ್ ಒಂದು ಸಾವಿರದ ಆರುನೂರು ಬರ್ತಾ ಇದೆ. ಇಲ್ಲಿ ಝೀರೋ ಬರುತ್ತೆ ಆನ್ಸರು, ಓಕೆನಾ? B square minus four A C zero ಆದಾಗ ಮೂಲಗಳು ವಾಸ್ತವ ಮತ್ತು ಸಮನಾಗಿ ಇರುತ್ತವೆ. ಮೂಲಗಳು ಹಾಗಿದ್ರೆ ಏನಂತ ಇರ್ತಾವಪ್ಪ ಇಲ್ಲಿ? Minus b by two a comma minus b by two a is equal to minus into bracket minus ನಲವತ್ತು ಬೈ ಎರಡು ಇಂಟು ಒಂದು, ಓಕೆನಾ? ಇದನ್ನು ನಾವು ಗುಣಾಕಾರ ಮಾಡಿದಾಗ ನಲವತ್ತು by minus into minus is plus ನಲವತ್ತು ಬೈ ಎರಡು. ನಲವತ್ತು ಬೈ ಎರಡು ಅಂದಾಗ ನಾವು ಎರಡ ಒಂದಲೇ ಎರಡ, ಎರಡೇ ನಾಲ್ಕು ಇಪ್ಪತ್ತಾಗುತ್ತೆ. ನಲವತ್ತು ಬೈ ಎರಡು ಸಿಕ್ಸ್ ಅಲ್ಲ ಇದು, ಎರಡು ಒಂದಲೇ ಎರಡು ಇಪ್ಪತ್ತು ಕಮ ಇಪ್ಪತ್ತು. ಆಯತದ ಉದ್ದ ಎಲ್ is equal to ಇಪ್ಪತ್ತು ಮೀಟರ್, ಅಗಲ ಬಿ is equal to ನಲವತ್ತು ಮೈನಸ್ ಇಪ್ಪತ್ತು ಅಂದರೆ ಅದು ಕೂಡ ಇಪ್ಪತ್ತು ಮೀಟರ್ ಆಗಿರುತ್ತೆ, ಓಕೆನಾ? ಇಲ್ಲಿಯವರೆಗೂ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.